ಹಾಯ್ ಫ್ರೆಂಡ್ಸ್, ಎಲ್ಲವಕ್ಕೂ ನಮಸ್ಕಾರ. ಎಲ್ಲವಕ್ಕೂ ಹಳ್ಳಿ ಜೀವನ ಶೈಲಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲವೂ ಎಂತ ಮಾಡ್ತಿದ್ರೆ, ಆರಾಮಿದ್ರ? ಇವತ್ತಿನ ದಿನ ಒಂದು ಹಳ್ಳಿಯ ದಿನವಾಗಿರ್ತು. ಖಂಡಿತ ಒಳ್ಳೆ ಒಂದು ವಾತಾವರಣ, ಒಳ್ಳೆ ಒಂದು ಪರಿಸರವನ್ನು ನಿಂಗೆ ನೋಡ್ಲಾಗ್ತು ಈ ವಿಡಿಯೋದಲ್ಲಿ. ಇದು ಸ್ವಲ್ಪ ಕಳೆ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋ, ಇಲ್ಲಾಂದ್ರೆ ಅಡಿಕೆ ಹೆಕ್ಕೋಲಾಗ್ತಿಲ್ಲ ಹೇಳೋ ಕಾರಣಕ್ಕಾಗಿ ಅಡಿಕೆ ರಾಶಿ ಬೀಳ್ತಿದ್ದು. ಈ ಸಲದ ಮಲೆನಾಡ ರೈತರ ಪರಿಸ್ಥಿತಿ ರೈತರಿಗೆ ಮಾತ್ರ ಗೊತ್ತು. ಯಾಕಂದರೆ ತುಂಬ ಮಳೆ ಆದ ಕಾರಣ ತುಂಬಾ ಅಡಿಕೆ ಕೊಳೆ ಬಂಜು ಉದುರ್ತಾ ಇದ್ದು, ಮರ ಮುರಿದು ಬಿದ್ದು, ಸಮಸ್ಯೆಗಳು ಹಲವಾರು ಇದ್ದು. ಎಲ್ಲದನ್ನು ಹೇಳ್ತಾ ಹೋದರೂ ದಪ್ಪಂಗಿಲ್ಲ. ಅಷ್ಟರ ಮಟ್ಟಿಗೆ ಈ ಸಲದ ಮಲೆನಾಡ ರೈತರ ಪರಿಸ್ಥಿತಿ ಇದ್ದು. ಆದರೂ ಕೂಡ ಮಲೆನಾಡಿನಲ್ಲಿ ಇಪ್ಪಂಥ ಒಂದು ವಾತಾವರಣನೇ ಚಂದ. ಮಲೆನಾಡಿನಲ್ಲಿ ಸಿಗೋ ಖುಷಿ ಮತ್ತೆಲ್ಲೂ ಸಿಗ್ತಿಲ್ಲ ಅನ್ನಿಸ್ತು ಮೋಸ್ಟ್ಲಿ. ಯಾಕಂದರೆ ಒಂದು ಹಸಿರು ಹಸಿರಾದ ವಾತಾವರಣ ಇರ್ತು ಯಾವಾಗಲೂ. ಬಾಳೆ, ತೆಂಗು, ಅಡಿಕೆ, ಎಂಥ ಬೇಕಾದರೆ ನೋವಿರಲಿ ಅಥವಾ ಎಂಥದೇ ಸ್ಟ್ರೆಸ್ ಇರಲಿ, ಈ ಒಂದು ತೋಟದಲ್ಲಿ ನಾವು ಬಂದಾಗ, ಈ ವಾತಾವರಣದಲ್ಲಿ ನಾವು ಓಡಾಡಿದಾಗ ಅದನ್ನೆಲ್ಲದನ್ನೂ ನಾವು ಮರೀತು. ಹಾಗೇನೆ ಮರಕ್ಕೆ ಗಿಡಕ್ಕೆ ಕೂಡ ನಮ್ಮ ಅಂದರೆ ಮನುಷ್ಯರ ಒಂದು ಸಂಬಂಧ ಒಡನಾಟ ಬೇಕು ಅನ್ಕೊಂಡು ಹೇಳುತ್ತೆ. ಅಂದರೆ ಅವ್ರ ಬೆಳವಣಿಗೆ, ನಾವು ಎಷ್ಟು ಅವ್ರ ಜೊತೆ ಓಡಾಡ್ತೀವೋ, ಅವ್ರ ಜೊತೆ ನಾವು ಎಷ್ಟು ಮಾತಾಡ್ತೀವೋ, ಅವ್ರ ಜೊತೆ ನಾವು ಎಷ್ಟು ಮಿಂಕಲ್ ಆಗ್ತೀವೋ, ಅದರಿಂದ ಅವ್ರ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾನು ಕೇಳಲ್ಪಟ್ಟಿದ್ದು. ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ. ಆದರೂ ಕೂಡ ಅವು ಒಂದು ಜೀವಿ ಆಗಿದ್ದರಿಂದ ಅವರಲ್ಲೂ ಒಂದು ಇದಿದ್ದಲ್ಲಿ, ಅಂದರೆ ಜೀವ ಇದ್ದಲ್ಲಿ, ಅವಕ್ಕೂ ಒಂದು ಜೀವ ಇದ್ದಲ್ಲಿ, ಹಂಗಾಯ್ಕೊಂಡು ಅದು ಸತ್ಯ ಅನ್ನಿಸ್ತು ನನಗೆ. ನಾವು ಎಷ್ಟು ತೋಟದಲ್ಲಿರ್ತೀವೋ, ಎಷ್ಟು ನಾವು ಅದ್ರ ಬಗ್ಗೆ ಆಸಕ್ತಿ ತೋರಿಸ್ತೀವೋ ಅಷ್ಟು ಬೇಗ ಅದು ಬೆಳೀತು ಹೇಳೋದೊಂದು ವಾಡಿಕೆ ಅಥವಾ ನಂಬಿಕೆ ಹೇಳಕ್ಕೂ. ಇದು ಸ್ವಲ್ಪ ಆದರೂ ಕಳೆ ಕ್ಲೀನ್ ಮಾಡ್ಕೊಂಡ್ರೆ ಬಿದ್ದ ಅಡಿಕೆ ಆದರೂ ಕಾಣುತ್ತಲ್ಲಿ. ತಗೊಂಡು ಒಯ್ಕೊಂಡು ಒಣಸುವಂಗೂ ಇಲ್ಲ ಈ ಸಲದ ಪರಿಸ್ಥಿತಿ. ಯಾಕೆಂದರೆ ಮಳೆ ಇನ್ನೂ ಬಿಟ್ಟಿದ್ದಿಲ್ಲ. ಬಿಸಿಲು, ಮಳೆನೋ ಸೆಕೆನೋ ಯಾವುದೂ ತಿಳಿವಂಗಿಲ್ಲ. ಆದರೂ ಕೂಡ ಒಂದಿಷ್ಟು ಸಣ್ಣ ಪ್ರಯತ್ನ ನಂದು, ನನ್ನ ಒಂದು ಖುಷಿಗಾಗಿ. ಅಷ್ಟು ಟೈಮ್ ಒಳ್ಳೆ ವಾತಾವರಣದಲ್ಲಿ ಕಳೀತಲ್ಲಿ. ನಾವು ಮನೆಯಲ್ಲೇ ಇದ್ದು ಬೆಳಗ್ಗೆಯಿಂದ ನೋಡೋದು ಮೊಬೈಲು, TV, ಅದೇ ಮನೆ ಕೆಲಸ ಅಷ್ಟೇ ಆಗಿರ್ತು. ಸ್ವಲ್ಪ ಮೈಂಡು ರಿಲೀಫ್ ಆಗ್ತು ಹೇಳೋ ಕಾರಣಕ್ಕೆ ತೋಟಕ್ಕೆ ಬಂದಿದ್ದೆ. ನಿಂಗೂ ಯಾರ್ಯಾರಿಗೆ ಮಲೆನಾಡು ವಾತಾವರಣ ಇಷ್ಟ ಆಗ್ತದೆ ದಯವಿಟ್ಟು ಕಮೆಂಟ್ ಮಾಡಿ. ಮಲೆನಾಡು ವಾತಾವರಣ ನನಗೆಲ್ಲ ಭಾಳ ಇಷ್ಟ ಇದ್ದು. ಈಗಿನ ಎಷ್ಟೋ ನಮ್ಮ ಹುಡುಗರು ಹುಡುಗಿಯರು ಬೆಂಗಳೂರು ಅಥವಾ ಮೈಸೂರು ಅಲ್ಲಿ ಇಲ್ಲಿ ಹೊರಗಡೆ ಇರೋಳು ಆಸೆ ಪಡ್ತಾ, ಆ ನಂತರ ಒಳ್ಳೆ ಫ್ರೆಶ್ ಗಾಳಿ ಬೇಕು, ಮತ್ತೇನೋ ಬೇಕು ಹೊಳ್ಕೊಂಡು ಪಾರ್ಕಿಗೆ ಅಲ್ಲಿ ಇಲ್ಲಿ ಸುತ್ತಾಡ್ಲೋಗ್ತಾ. ಅದಕ್ಕಿಂತ ನಾವು ಈ ಹಳ್ಳಿ ಬದುಕನ್ನು ಅನುಭವಿಸೋಣ, ಇಲ್ಲಿ ಅದನ್ನು ಎಂಜಾಯ್ ಮಾಡುವ ಹೇಳ್ತೆ. ಇದು ನಾನು ನನ್ನ ಫ್ರೆಂಡು, ಅಂದರೆ ಪಕ್ಕದ ಮನೆಯದು ಅಕ್ಕ, ನಂಗೆ ಅಶ್ವತ್ಥ ಕಟ್ಟೆ ಪೂಜೆಗೆ ಹೋಗ್ತೀವಿ. ಅಶ್ವತ್ಥ ಕಟ್ಟೆ ಪೂಜೆಗೆ ಹೋದಾಗ ದೇವಸ್ಥಾನ ಇದ್ದು ಅಲ್ಲೊಂದು, ಅಲ್ಲಿಗೆ ಹೋದಾಗ ಹಿಂಗೆ ಮಾತಾಡ್ತಾ ಹೋಗ್ತಿದ್ದೆ, ನಾನು ವೀಡಿಯೋ ಮಾಡ್ತಿದ್ದೆ, ಏನೇನೋ ಮಾತಾಡ್ತಾ ಹೋಗ್ತಿದ್ದೆ.
ಒಂದಿಷ್ಟು ಮೂಮೆಂಟು ಯೂಟ್ಯೂಬ್ನಲ್ಲಿ ಶಾಶ್ವತವಾಗಿ ಸಿಕ್ತು. ನಾವೀಗ ತಗೊಂಡು ಫೋಟೋ ಆಗಿರಲಿ ಅಥವಾ ಇದಾಗಿರಲಿ ಉಳಿತಿಲ್ಲ. ಒಂದು ಸ್ವಲ್ಪ ದಿನದ ನಂತರ ಅದನ್ನು ನಾವು ಮೊಬೈಲ್ ಫುಲ್ ಆಯ್ತು ಹೇಳ ಮತ್ತೇನೋ ಕಾರಣಕ್ಕಾಗ ಡಿಲೀಟ್ ಮಾಡಾಕ್ತು. ಬಟ್ ಯೂಟ್ಯೂಬ್ನಲ್ಲಿ ಶಾಶ್ವತವಾಗಿ ಯೂಟ್ಯೂಬ್ ಇಪ್ಪಲ್ಲಿವರೆಗೆ ಅಥವಾ ನಮ್ಮ ಜೀವನ ಇಪ್ಪಲ್ಲಿವರೆಗೆ ಗೊತ್ತಿಲ್ಲ, ಎಷ್ಟೋ ದಿನ ಆ ನೆನಪುಗಳು ಶಾಶ್ವತವಾಗಿ ಸಿಕ್ತು ಹೇಳ ಅನ್ಕತ್ತೆ. ಏನೋ ಫೋಟೋದ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಿದ್ದೆ, ಫೋಟೋ ಹೆಂಗೆ ತೆಗೆದ್ರೆ ಹೆಂಗೆ ಬತ್ತು, ಬಿಸಿಲಿದ್ರೆ ಹೆಂಗೆ ಬತ್ತೋಳಿ. ಇದು ನಮ್ಮ ಇಡಗುಂದಿ ದೇವಸ್ಥಾನ. ಹೊರಗಡೆ ಒಂದು ಕೆರೆ ಇದ್ದು ಎಷ್ಟು ಮಸ್ತ್ ತುಂಬ ತುಳುಕ್ತಾ ಇದ್ದು, ಅದು ಎಷ್ಟು ಚೆನ್ನಾಗಿದ್ದು ಅನಿಸಿತ್ತು.
ಹ್ಞೂ,
ನಿಂಗನು ನೋಡಿ ಖುಷಿ ಪಡಲಿ ಹೇಳ್ಕೊಂಡು ಒಂದು ಸಣ್ಣ ಇದು ತಗೊಂಡೆ.
ಚಲೋ ಕಾಣ್.
ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಮಾಡಲಾಜಿಲ್ಲ,
ಇಲ್ಲಿ ಕೆರೆಯಲ್ಲಿ ನೀರು ತುಂಬ ಜನ ಅದೇ.
ಸಾಧ್ಯ ಆದಷ್ಟು ಕ್ಲಿಪ್ಪಿಂಗ್ ಮಾತ್ರ ತಗೊಂಡೆ, ಎಲ್ಲದನ್ನು ವೀಡಿಯೋ ಮಾಡಲ ಎಲ್ಲ ಪರಿಸ್ಥಿತಿ ಅನುಕೂಲ ಇರ್ತಿರ್ಲಿಲ್ಲ. ದೇವಸ್ಥಾನದಲ್ಲಿ ಯಾರೂ ಇದ್ದಿದ್ದಿಲ್ಲ, ಬಟ್ ದೇವಸ್ಥಾನದಲ್ಲಿ ಒಳಗಡೆ ಇದೆ ಬಾಗಿಲು ಹೈಕೊಂಡಿದ್ದಿತ್ತು. ಹಂಗೆ ಹೈಕೊಂಡು ಮತ್ತೆ ಸುಮ್ಮನೆ ಹೊರಗಡೆ ವೀಡಿಯೋ ಮಾಡಿ ಹಾಕೋದು ಅಂತಕ್ಕೆ ದೇವ್ರ ದರ್ಶನನೂ ಆಗುತ್ತು ಹೇಳಾದರೆ ವೀಡಿಯೋ ಮಾಡ್ಲಿಕ್ಕೆ. ನೋಡುವ, ಇನ್ನೊಂದು ಶನಿವಾರ ಅಶ್ವಥ್ ಪೂಜೆಗೆ ಹೋದಾಗ ಸಾಧ್ಯವಾದಷ್ಟು ವೀಡಿಯೋ ಮಾಡುವ ಹೇಳ ಅಂದ್ಕೊಂಡು ಬಂದೆ. ಇದು ನಮ್ಮ ಇಡಗುಂದಿ ರಾಮಲಿಂಗೇಶ್ವರ ದೇವಸ್ಥಾನ. ಶಿವರಾತ್ರಿಯಲ್ಲಿ ವಿಶೇಷ ಪೂಜೆ, ಶಿವರಾತ್ರಿಗೆ ಜಾತ್ರೆ ಮಹೋತ್ಸವ ಎಲ್ಲ ಇತ್ತು. ಇದು ಅಶ್ವಥ್ ಪೂಜೆ ಮಾಡ್ತಿದ್ದಾಗ ಪ್ರದಕ್ಷಿಣೆ ಟೈಮ್ನಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನು ಸೇರಿಸಿದ್ದೆ ಅಷ್ಟೇ. ಆನಂತರ ಇದು ನಾನು ಆನ್ಲೈನಿಂದ ಒಂದು ಪಾರ್ಸೆಲ್ ತರಿಸಿದ್ದೆ. ಅದು ಒಂದು ಇದೆ ಈ ಥರ ದೀಪ ಚಲೋ ಇದ್ದು, ಅದರ ರೇಟಿಗೆ ವರ್ತಿದ್ದು ಅನ್ನಿಸ್ತು, ಚೆನ್ನಾಗಿದ್ದು. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ಚಲೋ ಕಂಡಿತ್ತು ಈ ಒಂದು ಪ್ರಾಡಕ್ಟು. ಮಧ್ಯದಲ್ಲಿ ಹೂ ಹಾಕಿ ಅಥವಾ ನೀರು ಹಾಕಿ ಹೂ ಅದ್ರ ಮೇಲಿಂದ ರೋಸ್ ಪೆಟಲ್ಸ ಇಲ್ಲ ಸೇವಂತಿಗೆ ಹೂವು ಅದನ್ನೆಲ್ಲ ಹಾಕಿ ಇಡೋಲೆ ಮಸ್ತ್ ಆಗ್ತು ಅನಿಸಿತ್ತು. ಆ್ಯಂಡ್ ಒಂದೇ ಸಲ ಈ ಆರತಿ ಎಲ್ಲ ಎತ್ತುವಾಗ ಚೆಂದ ಕಾಣುತ್ತೆ ಅನಿಸಿತ್ತು, ಹಾಗಾಗಿ ಕಂಡು ತರಿಸ್ದೆ. ಕ್ವಾಲಿಟಿ ಓಕೆ ಅಂತ ಅದಿಲ್ಲ. ಇದು ಸಾರಿ ಆರ್ಗನೈಸರ್ ಅಂದರೆ ಬ್ಯಾಗು ಇದು. ಇದರಲ್ಲಿ ಸುಮಾರಷ್ಟು ಸೀರೆಗಳನ್ನು ಅಥವಾ ಡ್ರೆಸ್ಗಳನ್ನು ನಮಗೆ ಬೇಕಾದ ಯಾವುದೇ ಒಂದು ಪ್ರಾಡಕ್ಟ್ಗಳನ್ನು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೂ ಜಾಸ್ತಿ ಹಿಡೀತು, ಕಮ್ಮಿ ಜಾಗದಲ್ಲಿ ಹೇಳೋ ಕಾರಣಕ್ಕಾಗಿ ತರಿಸಿದ್ದೆ. ಒಂದು ಪ್ಯಾಕಲ್ಲಿ 6 ಇದು ಸಿಕ್ಕಿದ್ದು, ಮೋಸ್ಟ್ಲಿ 172ನ 182ನ ಏನೋ ರೂಪಾಯಿಗೂ ಸಿಕ್ಕಿದ್ದು ಅನ್ನಿಸ್ತು. ಹಾಗಾಗಿ ಈ ಪ್ರಾಡಕ್ಟ್ ಕೂಡ ಚೆನ್ನಾಗಿದ್ದು ಅನಿಸಿತ್ತು. ಜಿಪ್ಪೆಲ್ಲ ಏನು ಅಷ್ಟು ಚೆನ್ನಾಗಿರ್ತಿಲ್ಲ, ಯಾವಾಗಲೂ ನಾನು ಮೊದಲೊಂದೆರಡು ಸಲ ತರಿಸಿದ್ದೆ, ಜಿಪ್ಪೆಲ್ಲ ಏನು ಅಷ್ಟು ಒಳ್ಳೆ ಕ್ವಾಲಿಟಿ ಇರ್ತಿಲ್ಲ, ಬಟ್ ರೇಟಿಗೆ ತಕ್ಕನಾಗಿ ಪ್ರಾಡಕ್ಟ್ ಚೆನ್ನಾಗಿದ್ದು ಅನಿಸಿತ್ತು. ಈಗಿನ ಕಾಲದಲ್ಲಿ 100 ರೂಪಾಯಿಗೆ ಎಲ್ಲ ಯಾವುದೇ ಕಿಮ್ಮತ್ತಿಲ್ಲ, ಹಾಗಾಗಿ ಕಂಡು 100 ರೂಪಾಯಿಗೆ ಪ್ರಾಡಕ್ಟ್ ಚೆನ್ನಾಗಿತ್ತು. ನಂತರ ಹೂವಿನ ಗಿಡ ನೆಡುವಂಥ ಚೀಲ ಅಥವಾ ಕೊಟ್ಟೆ ಬ್ಯಾಗ್ ಯಾವುದು ಹೇಳೋಕ್ಕೂ ಅದನ್ನು ತರಿಸಿದ್ದೆ. ಅದು ಪ್ಯಾಕ್ ಆಫ್ 6 ಇದ್ದು, ಬಟ್ ಕ್ವಾಲಿಟಿ ನಾವೀಗಿಲ್ಲಿ ನಮ್ಮ ಊರಿನಲ್ಲಿ TSS TMS ಅಲ್ಲೆಲ್ಲ ಸಿಗ್ತಲ್ಲ ಗ್ರೋ ಬ್ಯಾಗು, ಅದಕ್ಕಿಂತ ಚೆನ್ನಾಗಿದ್ದು ಕ್ವಾಲಿಟಿ ಅಷ್ಟು ಬೇಗ ಹರಿತಿಲ್ಲ. ಇದು ಗ್ರೋ ಬ್ಯಾಗ್ ಕೂಡ ಒಂದು ವರ್ಷಕ್ಕೆ ಅದು ಬಿಸಿಲು ಮಳೆಲಿಟ್ಟ ತಕ್ಷಣ ಹರಿದೋಗ್ತು. ಈ ಗ್ರೋ ಬ್ಯಾಗ್ ಚೆನ್ನಾಗಿ ಬತ್ತು ಹೇಳಿ ಅನ್ನಿಸ್ತು, ಹಂಗಾಯ್ಕೊಂಡು ಸ್ವಲ್ಪ ದಪ್ಪ ಇತ್ತು ಕ್ವಾಲಿಟಿ. ಇದರಲ್ಲಿ ಸೈಜಸ್ಸು ಡಿಫ್ರೆಂಟ್ ಡಿಫ್ರೆಂಟ್ ಅವೈಲೇಬಲ್ ಇದ್ದು, ನಾನು ನೋಡುವ ಅಂಥೇಳಿ ಸಣ್ಣ ಸೈಜನ್ನೇ ತರಿಸಿದ್ದೆ, ಅಂಥ ದೊಡ್ಡದಲ್ಲ, ಮೀಡಿಯಮ್ ಇದ್ದು ಅಷ್ಟೇ ಚೆನ್ನಾಗಿದ್ದು ಅಷ್ಟೇ. ಇದು 172ನ 182ನ 182 ಸಾರಿ 182 ರುಪೀಸ್ ಇದು.
ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲವಕ್ಕೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದ್ದೇ ನನ್ನ ವಿಡಿಯೋ ನೋಡ್ತಿದ್ರು ಅವರೆಲ್ಲವೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ಅಮೌಂಟ್ ಕಟ್ಟಾಗ್ತಿಲ್ಲ. Thank you for watching.